ಆ ಲಯ ಈ ಲಯ ಪುಸ್ತಕ ಬಿಡುಗಡೆ ಇಂದು ಬೆಳಗ್ಗೆ 10:30ಕ್ಕೆ ಐಎಂಎ ಹಾಲ್, ಟೌನ್ ಹಾಲ್ ಎದುರು ತುಮಕೂರಿನಲ್ಲಿ ನಡೆದಿದೆ. ಈ ಕಾರ್ಯಕ್ರಮಕ್ಕೆ ಸರ್ವರು ಆಗಮಿಸಿ ಯಶಸ್ವಿಗೊಳಿಸಿದ್ದಾರೆ. ಕೃತಿಯ ಬಿಡುಗಡೆಯನ್ನ ಕವಿ ಹಾಗೂ ನಾಟಕಕಾರರು ಆದಂತಹ ಪ್ರೊಫೆಸರ್ ಎಚ್.ಎಸ್. ಶಿವಪ್ರಕಾಶ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಇನ್ನು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ರಂಗ ನಿರ್ದೇಶಕ ಮತ್ತು ರಂಗನಾರಾಯಣ ಇನ್ನು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ರಂಗ ನಿರ್ದೇಶಕ ಮತ್ತು ರಂಗಾಯಣದ ಮಾಜಿ ನಿರ್ದೇಶಕ ಮೈಸೂರು ಸಿ ಬಸವಲಿಂಗಯ್ಯ ಅವರು ಮತ್ತು ರಂಗ ನಿರ್ದೇಶಕಿ ಶ್ರೀಮತಿ ಎಚ್.ಕೆ. ಶ್ವೇತಾರಾಣಿ ಅವರು ನಡೆಸಿಕೊಟ್ಟಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಕೃತಿಯ ಬಿಡುಗಡೆಯ ಕುರಿತು ಮಾತನಾಡಿದಂತಹ ಪ್ರಾಧ್ಯಾಪಕರು ನಿತ್ಯಾನಂದ ಬಿ ಶೆಟ್ಟಿ ಅವರು, ಈ ಒಂದು ಕೃತಿ ಎಲ್ಲರ ಜೀವನಕ್ಕೆ ಸಂಬಂಧಪಟ್ಟಂತೆ ಇರುತ್ತದೆ ಎಂದು ವರ್ಣಿಸಿದ್ದಾರೆ. ಇನ್ನು ಕಾರ್ಯಕ್ರಮಕ್ಕೆ ಗೌರವ ಉಪಸ್ಥಿತರಾಗಿ ವೈದ್ಯರು, ಚರಕ ಆಸ್ಪತ್ರೆ ತುಮಕೂರಿನ ಡಾಕ್ಟರ್ ಬಸವರಾಜು ಅವರು ನೆರವೇರಿಸಿಕೊಟ್ಟಿದ್ದಾರೆ. ವರದಿ ಕ್ಯಾಮರಾಮ್ಯಾನ್ ಲಕ್ಷ್ಮೀನಾರಾಯಣ್ ಜೊತೆ ಶ್ರೀಕಾಂತ್ ಎನ್ಆರ್, ತುಮಕೂರು.